ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಡ್ಯಾಮು ಗೇಟು ರಿಪೇರಿ ಆಗುವವರೆಗೂ ಒಂದು ತೀರ್ಮಾನ. ಇರುವಂತ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ ನ ಕಾಲುವೆಗಳನ್ನ ರಿಪೇರಿ ಏನ್ ಮಾಡಬೇಕು ಅದನ್ನ ತೆಗೆದುಕೊಳ್ಳುವಂತ ತೀರ್ಮಾನ ನಾವು ಮಾಡಿದೀವಿ. ಅದನ್ನ ಮಿಕ್ಕಿದ್ದ ಆ ಸಂಬಂಧಪಟ್ಟಂತ Tungabhadra ಏನು ಚೇರ್ಮನ್ ಹೇಳಿದ್ದಾರೆ, ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
ಇವತ್ತೇನು ಬೆಂಗಳೂರಿನಲ್ಲಿ IC ಸಭೆ ಆದಂಥ ಆ ಸಭೆಯಲ್ಲಿ ನಿರ್ಣಯ ಆದಂಥ ಈ HLC ಭಾಗಕ್ಕೆ ಜನವರಿ 10ರವರೆಗೆ ನೀರು ಬಿಡ್ತಾ ಇದ್ದೀರಿ. ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ LLC ಮತ್ತು ರಾಯಚೂರು ಲೋ ಲೆವೆಲ್ ಕಾಲುವೆಗೆ ಎರಡನೇ ಬೆಳೆಗೆ ನೀರು ಬಿಡೋದಿಲ್ಲ, ಜನವರಿ 10ರವರೆಗೆ ಬಂದರೆ ಏನೂ ಪ್ರಯೋಜನ ಇಲ್ಲ ಸ್ವಾಮಿ. ಅಲ್ಲಿ ಇವತ್ತು ನೀವು ಏನು ಮಾರ್ಚುವರೆಗೆ ನೀರು ಕೊನೆಯವರೆಗೆ ಬಂದಿದ್ದರೆ ತುಂಬ ಅನುಕೂಲ ಆಗೋಂಥದ್ದು. ಅಲ್ಲಿ ನಮ್ಮಲ್ಲಿ ರೈತರಿಗೆ ಮೋಸವನ್ನು ಮಾಡಿದ್ದೀರಿ, ಇದನ್ನು ಖಂಡಿಸ್ತಾ ಇದ್ದೀವಿ. ಮತ್ತು ಕ್ರಸ್ಟ್ ಗೇಟ್ಗಳನ್ನು ಯಾವ ಸಮಯಕ್ಕೆ ಕುಂದಿರ್ಸ್ತೀರಿ, ಎಷ್ಟು ತಿಂಗಳೊಳಗೆ ಎಷ್ಟು ದಿನದೊಳಗೆ ಕುಂದಿರ್ಸುವಂಥ ಸ್ಪಷ್ಟವಾದ ಮಾಹಿತಿ ಇಲ್ಲ. ಅದಕ್ಕೋಸ್ಕರ Tungabhadra ಮಂಡಳಿಯ ಸದಸ್ಯರೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಾಳೆ ಸೋಮವಾರ ದಿನ Tungabhadra ಬೋರ್ಡಿಗೆ ಬರ್ತಾ ಇದ್ವಿ ರೈತರು, ನೀವೆಲ್ಲರೂ ಅಲ್ಲೇ ಉತ್ತರ ಕೊಡಬೇಕು. ಸಂಬಂಧಪಟ್ಟ ನಮ್ಮ ಶಿವರಾಜ್ ತಂಗಡಿ ಅವರು ಕೂಡ ಬರಬೇಕು ಮತ್ತು ಎಲ್ಲ ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು ಇದರಲ್ಲಿ ಭಾಗವಹಿಸಬೇಕು. ಸ್ಪಷ್ಟವಾದ ಉತ್ತರ ರೈತರ ಮುಂದೆ ನೀವು ಹೇಳ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.